Hi hello good morning, welcome back to my channel. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಸೂಪರಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಬೆಳಗ್ಗೆನೇ vlog ಸ್ಟಾರ್ಟ್ ಮಾಡ್ತಿದ್ದೀನಿ. ಬೆಳಗ್ಗೆ 4 ಗಂಟೆಗೆ ಎದ್ದು ವಾಕ್ ಮಾಡಿ ಬಂದೆ. ಇವಾಗ ವಾಕ್ ಹೋಗ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ದಪ್ಪ ಆಗಿಬಿಟ್ಟಿದೆ. ಮೊನ್ನೆ ಡಾಕ್ಟ್ರು ನೀನು ಹಾಸ್ಪಿಟ್ಲಿಂದ ಬಂದಮೇಲೆ ವಾಕ್ ಮಾಡ್ತಾಯಿಲ್ಲ, ವಾಕ್ ಮಾಡು ಅಂತ ಹೇಳಿದರು. ಹಂಗಾಗಿ ಇಲ್ಲೇ ಮನೆ ಹತ್ರ ಮೇನ್ ರೋಡಲ್ಲಿ ವಾಕ್ ಮಾಡಿ ಸ್ವಲ್ಪ ಹೊತ್ತಾದಮೇಲೆ ಬಂದು ಮುಖ ತೊಳೆದು ನೆಲ ಒರೆಸಿ ಕಸ ಗುಡಿಸಿ ರಂಗೋಲಿ ಕಡೆ ಹಾಕಿದ್ದೀನಿ ನೋಡಿ. ನಮ್ಮ ಮನೆ ಹತ್ರ ಇಷ್ಟು ಪ್ಯಾಸೇಜ್ ಹೊರಗಡೆ ಹಾಕ್ಬೋದು, ಅವ್ರು ಹಾಕ್ತಾರೆ ಓನರು, ಅದಕ್ಕೋಸ್ಕರ ಹಾಕಲ್ಲ ಅಷ್ಟೇ. ಈ ಪ್ಯಾಸೇಜಲ್ಲಿ ಹಾಕಿದ್ದೀನಿ ಪುಟ್ಟ ರಂಗೋಲಿ. ಬನ್ನಿ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನಿನ್ನೆ ಅಮಾವಾಸ್ಯೆ ಅಂದರು, ನಿನ್ನೆ ಅದಕ್ಕೆ ಪೂಜೆ ಮಾಡಿ ಎಲ್ಲ ಮನೆ ಒರೆಸಿ ಎಲ್ಲ ಮಾಡಿದೆ. ಇವತ್ತು ಅಮಾವಾಸ್ಯೆ ಅಂದರು, ಹೆಂಗಿದ್ರು ಡೈಲಿ ಮಾಡೋ ಪೂಜೆ ಮಾಡೇ ಮಾಡೋದಲ್ವ, ಅದರಲ್ಲಿ ಏನಿರುತ್ತೆ, ಅದು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡ್ಬೋದಲ್ಲ ಅಂದ್ಕೊಂಡು ಮಾಡ್ತಿರೋದಷ್ಟೇ. ಇವತ್ತು ಅಮಾವಾಸ್ಯೆ ಅಂದಿದ್ದಕ್ಕೆ ಮತ್ತೆ ಎಲ್ಲ ಮನೆಯೆಲ್ಲ ಒರೆಸಿ ನೋಡಿ ಬೆಳಗ್ಗೆನೆ ಪುಟ್ಟ ರಂಗೋಲಿ ಹಾಕಿದ್ದೀನಿ. ಎಷ್ಟು ಬಾಗ್ಲತ್ರ ಇರುತ್ತೆ ಇದು, ಒಂದು ಗೋಕುಲ ಎದ್ದಳವರೆಗಿರುತ್ತೆ, ಆಮೇಲೆ ಈ ಕಡೆ ಆ ಕಡೆ ಎಲ್ಲ ಹೋಗಿರುತ್ತೆ. ಸುಮ್ಮನೆ ಚಂದ ಕಾಣಲಿ, ಬೆಳಗ್ಗೆ ಟೈಮ್ ಹಾಕಬೇಕು, ಮಹಾಲಕ್ಷ್ಮಿ ಇದ್ದಂಗೆ ಲಕ್ಷ್ಮಿ ಅಂತ ಹಾಕೋದು ಬಾಗಿಲು. ಇನ್ನೇನು ಸ್ನಾನ ಮಾಡಿ ಪೂಜೆ ಮಾಡೋದೊಂದೇ. ನೀರು ಕಾಯ್ಸೋಕು ಒಲೆಯಲ್ಲಿ ತಣ್ಣೀರು ಸ್ನಾನ ಮಾಡ್ತಾಯಿದ್ದೆ ಇಷ್ಟು ದಿನ, ನೆಗಡಿ ಆಗಿಬಿಟ್ಟು ಫುಲ್ ಹುಷಾರಿಲ್ದೇ ಅದಕ್ಕೋಸ್ಕರನೇ ಪೇಷಂಟ್ ಆಗಿಬಿಟ್ಟಿದ್ದೆ. ಇನ್ನೂ ಒಂಥರ ಎಲ್ಲರೂ ಬೈದರು, ಇನ್ನೂ ಹಸಿ ಮೈ ಥರ ನಿಂದು, ಯಾಕೆ ತಣ್ಣೀರು ಸ್ನಾನ ಮಾಡ್ತೀಯಾ ಅಂತ. ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಎಲ್ಲರೂ ಬೈದರು. ಹಂಗಾಗಿ ಇವಾಗ ತಣ್ಣೀರು ಸ್ನಾನ ಮಾಡೋದು ಬಿಟ್ಟು ಬಿಸಿನೀರೇ ಮತ್ತೆ ಕಾಯಿಸ್ಕೊಂಡು ಮಾಡ್ತಾಯಿದ್ದೀನಿ. ಅಮ್ಮ ಒಲೆ ಹಚ್ಚಿದ್ದಾರೆ, ನಾನು ಇದೆಲ್ಲ ಮಾಡೋತ್ತಿಗೆ ಎಲ್ಲ ಹೊರಗಡೆಯಿಂದ ತೊಳಿತಾ ಇದ್ದೆ. ಹೋಗಿ ಒಲೆಗೆ ನೀರು ಹಚ್ಚಿದ್ರು, ಒಲೆಗೆ ನೀರು ಹಚ್ಚಿದ್ರು, ನೀರಿಗೆ ಒಲೆ ಹಚ್ಚಿದ್ರು ನೋಡಿ. ದಗ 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 ಉರಿತಾ ಇದೆ ಇನ್ನೂ ನೋಡಿ. ಇನ್ನೂ ಕತ್ಲು ಕತ್ಲೆ ಅಂದರೆ ಇವಾಗ ಬೆಳಕರ್ದಿದೆ. ಇನ್ನು ಕೈಕಾಲೆಲ್ಲ ಹೊಡೆಯುತ್ತೆ ಬಿಸಿಲು ಕೂತ್ಕೊಂಡ್ರೆ. ಕಡ್ಡಿ ಎಲ್ಲ ಹೊರಗೆ ಬಂದ್ಬಿಟ್ಟಿದೆ. ಯಾವ ನೀರು ತೊಳ್ಕೊಳ್ರಿ ಅಂದರೆ ಹೀಟ್ರದು ಗೀಸರು ಅದು ಯಾವುದು ನಾವು ತೊಳ್ಕೊಂಡ್ರು ಒಲೆಯಲ್ಲಿ ಕಾಯಿಸಿ ನೀರು ಥರ ಆಗಲ್ಲ. ಇದು ಅಷ್ಟು ಒಳ್ಳೆಯದು ಒಲೆಯಲ್ಲಿ ಕಾಯಿಸಿರೋ ನೀರು. ಮತ್ತು ಸುಮ್ಮನೆ ಅಲ್ಲ, ಬಾಣತಿಗೆ ಒಲೆಯಲ್ಲಿ ಕಾಯಿಸಿರೋ ನೀರೇ ಹಾಕಿದ್ರೆ ಗಟ್ಟಿ ಬರ್ತಾರೆ. ಅಷ್ಟು ಈ ಒಲೆಯಲ್ಲಿ ಕಾಯಿಸಿರೋ ನೀರಿಗೆ ಅಷ್ಟೊಂದಿದು. ಊರ ಕಡೆ ಎಲ್ಲ ಈ ಥರ ಬಿಟ್ಕೊತಿದ್ವಿ. ಇಲ್ಲಿ ಏನು ಸೇಮ್, ಇದು ಹಳ್ಳಿನೇ ಅಲ್ವಾ ನಾವಿರೋ ಹತ್ರ, ಇಲ್ಲೂ ಸೇಮ್ ನೋಡಿ.
ಪೂಜೆ ಮಾಡಿ ಅಡುಗೆಗೆ ಇಕ್ಬೇಕು. ಸಾಂಬಾರು ರಾತ್ರಿ ಉಪ್ಸಾರು ಮಾಡಿದ್ದೆ, ಅದು ಸ್ವಲ್ಪ ಇದೆ, ಅದು ಸರಿ ಹೋಗಲ್ಲ. ಮತ್ತು ಅಳಸು ಕೂಡ ಹೋಗಿರ್ಬೋದು ಮೋಸ್ಟ್ಲಿ ನನ್ನ ಪ್ರಕಾರ. ಅದು ಕಾಯಿಸಿರಲ್ಲ ನಾನು, ಹಂಗಾಗಿ ಸಾಂಬಾರು ಏನಾದರೂ ಮಾಡಬೇಕು ಇವತ್ತು ಪಟ್ ಪಟ್ ಅಂತ. ಇನ್ನೂ ಟೈಮ್ ಇದೆ, ಎಲ್ಲ ಮಾಡಾಕ್ತೀನಿ. ಬೇಳೆ ಸಾರು ಮಾಡೋಣ ಅಂತ ಇವತ್ತು, ಬೆಂಡೆಕಾಯಿ ಹಾಕಿ. ಈಗ ಎದ್ದವ್ರೆ ಅಂದರೆ ಡ್ಯೂಟಿ ಮಾಡ್ತಾಯಿದ್ದಾರೆ. ಅವ್ರ ಡ್ಯೂಟಿ ಪಾತ್ರೆ ತೊಳೆಯೋದು. ಅಮ್ಮ ಆಯ್ ಮಾಡು, ಬಾಯ್ ಎಲ್ಲ ಆಯ್.
ಹ್ಞೂ. ಬಾಯ್. ಹಾಯ್.
ನನ್ನ ಮುದ್ದು ಅಮ್ಮ ಅವ್ರ ಕೆಲಸ ಇದು. ಮುದ್ದೆ ಕೋಲ್ ನೋಡಿ. ನಮ್ಮ ಲಕ್ಷ್ಮಿ ಅಕ್ಕ, ನೀನು ಮುದ್ದೆ ಮಾಡಲ್ವಲ್ಲ ನೋಡಿ, ನಮ್ಮ ಮನೇಲಿ ಮುದ್ದೆ ಕೋಲು ಈ ಥರ ಇರುತ್ತೆ. ನಮ್ಮ ಮನೇಲೆಲ್ಲ ಈ ಕಡೆ ಎಲ್ಲ ಮುದ್ದೆ ಮಾಡೋರ್ದು ಮುದ್ದೆ ಕೋಲು ಹಿಂಗೆ ಇರೋದು. ಲಕ್ಷ್ಮಿ ಅಕ್ಕ ಹಾಯ್ ನೋಡು, ನೋಡ್ದಾ? ರಾಣಿ ನಮ್ಮ ಜೊತೆನೇ 4 ಗಂಟೆಗೆ ಎದ್ದು ಇವಾಗ ನೋಡಿ ಚೆನ್ನಾಗಿ ವಾಕ್ ಮಾಡ್ದೆ ನಮ್ಮ ಜೊತೆ. ಕಾಲು ನೋವು ಮಾಡ್ಕೊಂಡು ಇಲ್ಲ ನಿದ್ದೆ ಬಂತು, ಚೆನ್ನಾಗಿ ನಿದ್ದೆ ಹೋಗ್ತಾ ಇದ್ದಾನೆ ಅಪ್ಪಿ. ಎಷ್ಟು ಚೆನ್ನಾಗಿದೆ ನೋಡಿ ಮನೆ ಮುಂದೆ. ಈ ಥರ ಇದ್ದರೆ ಎಲ್ಲೂ ಹೋಗೋದು ಬೇಡ, ಇಷ್ಟೇ ಎಲ್ಲ ಪಕ್ಷಿಗಳ ಗುಯ್ ಗುಡ್ತಾ ಇರುತ್ತೆ, ಗುಬ್ಬಚ್ಚಿ ಎಲ್ಲ ಗುಯ್ ಗುಡ್ತಾ ಇರುತ್ತೆ, ಚೆನ್ನಾಗಿರುತ್ತೆ ನೋಡೋಕ್ಕೆ. ಇಲ್ಲಿ ನೋಡಿ ಜೂಮ್ ಮಾಡಿ ತೋರಿಸ್ತೀನಿ. ಇದು ನಾವೇನಂತೀವಿ, ಕೊಕ್ಕರೆ ನೋಡಿ ನಮ್ಮ ಮನೆ ಹತ್ರ ಎಷ್ಟೊಂದಿದೆ. ಅಲ್ಲಿ ಲಾಸ್ಟೆಲ್ಲ ವೈಟ್ ವೈಟ್ ಕಾಣಿಸೋದೆಲ್ಲ ಅದೇ ಗುಬ್ಬಚ್ಚಿ, ವೈಟ್ ಮತ್ತು ಕಪ್ಪು ಕಪ್ಪುದೇ ಒಂಥರ ಪಕ್ಷಿಗಳೆಲ್ಲ ಬರುತ್ತೆ, ಚೆನ್ನಾಗಿರುತ್ತೆ. ಈ ಗಿಡ ಇದೆಲ್ಲ ಇಲ್ಲಿ ಈಚಲ್ ಗಿಡ, ಇದು ತುಂಬ ಒಳ್ಳೆಯದು. ಈ ಮರಕ್ಕೆ ಜಾಸ್ತಿ ಬರುತ್ತೆ. ನಮ್ಮನೆ ಮುಂದೆನೇ ಇರೋದು ಇದು. ನಮ್ಮನೆ ಹತ್ರ ಗುಬ್ಬಚ್ಚಿ ಇದೆ. ಇವಾಗ ಎದ್ದು ಹೋಗಿದ್ದಾವೆ ಅವೆಲ್ಲ ತಿನ್ನೋದಕ್ಕೆ. ಒಳಗಡೆ ಮಕ್ಕಳಿರ್ಬೋದು ಚಿಕ್ಕ ಚಿಕ್ಕದು. ಫ್ರೆಂಡ್ಸ್ ಇವಾಗ ರೆಡಿಯಾಗಿ ಪೂಜೆ ಕೂಡ ಆಯಿತು ನೋಡಿ.
ವಿಕೆಟ್ ನೋಡಿದೆ.
ಪೂಜೆ ಕೂಡ ಮಾಡಿ ಇವಾಗ ಟೀಗೆ ಇಕ್ಕಿದ್ದೀನಿ, ಟೀ ಕುಡಿಯೋದು. ನಿನ್ನೆನೇ ಎಲ್ಲ ಒರೆಸಿ ಮಾಡಿತ್ತಲ್ಲ, ಹಾಗಾಗಿ ಪೂಜೆ ಮಾಡಿದೆ. ನೆಲ ಎಲ್ಲ ಮಾಮೂಲಿ ಎಲ್ಲ ಒರೆಸ್ಕೊಂಡು ತೊಳ್ಕೊಂಡು ಎಲ್ಲ ಮಾಡಿರೋದು. ಟೀ ಮಾಡ್ತಾ ಇದ್ದೀನಿ ಇವಾಗ. ಏಲಕ್ಕಿ ಹಾಕಿ ಟೀ ಮಾಡಿದ್ರೆ ನಂಗೆ ಸಖತ್ ಇಷ್ಟ. ಗೋಕುಲ್ ಇನ್ನೂ ಮಲಗಿದ್ದಾನೆ. ನಾವು ವಾಕ್ ಹೋಗಿದ್ವಲ್ಲ 4 ಗಂಟೆವರೆಗೂ, 4 ಗಂಟೆಲ್ಲ ಎದ್ದುಬಿಟ್ಟು ಚೆನ್ನಾಗಿ ವಾಕ್ ಮಾಡಿ ವಾಕ್ ಮಾಡಿ ಇವಾಗ ನೋಡಿ ಇನ್ನೇ ಇಷ್ಟೊತ್ತಾದರೂ ಮಲಗಿದ್ದಾನೆ. ನಾವು ಯಾವಾಗ ಎದ್ದಾಳ್ತೀವಿ ಪಾಪ ಅವನು ಅವಾಗಲೇ ಎದ್ದಾಳ್ತಾನೆ. ಇವಾಗ ಕರೆಕ್ಟಾಗಿ ಒಂದು 7:30 ಆಗಿದೆ. ಇಷ್ಟೊತ್ತಿಗೆ ಎಲ್ಲ ಕೆಲಸ ಆಗೋಗಿದೆ. ಅಡುಗೆ ಒಂದು ಮಾಡಬೇಕು, ಸಾಂಬಾರ್ಗೆ ಇಕ್ಬೇಕು, ಮರ್ತೇ ಹೋಗುತ್ತೆ ನೋಡಿ. ಸಾಂಬಾರ್ಗೆ ಇಕ್ತೀನಿ ಬಾರಮ್ಮ.
ಹ್ಞೂ, ಇಟ್ಟು.
ಟೀ ಕುಡಿದು ಹಂಗೆ ಸಾಂಬಾರ್ಗೆ ಇಕ್ಕಿದ್ರೆ ಅಲ್ಲಲ್ಲಿ ಸರಿ ಹೋಗುತ್ತೆ.
ಟೀ ಕುಡಿಯುವಂತ, ಟೀ ಕುಡ್ದು.
ರೈಸ್ ರೆಡಿಯಾಗಿದೆ.
ಅವ ಅಮ್ಮ, ಟೀ ಕುಡಿಯುವಂತೆ, ಕುಡ್ದು ಮಾಡುವಂತ.
ಹಾಂ, ಸಾಂಬಾರು ಅದು ಮಾಡಿದ್ರೆ ಎಲ್ಲ ಕೆಲಸ ಮುಗೀತು. ಒಂದೆರಡು ಪಾತ್ರೆ ಇದೆ, ಎಲ್ಲ ಜೋಡಿಸಿಕ್ಬೇಕು. ಜೋಡಿಸಿಕ್ಕಿದ್ರೆ ಇವತ್ತಿನ ಕೆಲಸ ಇವಾಗಿನ ಸದ್ಯಕ್ಕೆ ಮುಗೀತು. ತಿಂಡಿ ತಿಂದ ಮೇಲೆ ಮತ್ತೆ ತೊಳಿ ಬಳಿ ಅದು ಮಾಡು ಇದು ಮಾಡು ಅಂತ ಇದ್ದೇ ಇರುತ್ತೆ. ಗೋಕುಲ ಇದ್ಮೇಲೆ ಸ್ನಾನ ಬೇರೆ ಮಾಡಿಸ್ಬೇಕು. ಅವನ್ನ ಸ್ನಾನ ಮಾಡಿ ರೆಡಿ ಮಾಡಿಸಿ ಅವ್ನು ಸ್ವಲ್ಪ ಜೊತೆ ಆಟ ಆಡಿದ್ರೆ ಅಲ್ಲಿ ಪಾಪ ಅವನಿಗೆ ಖುಷಿ ಆಗುತ್ತೆ. ಅದಾದಮೇಲೆ ಬೇರೆ ಕೆಲಸ ನೋಡ್ಕೊಳ್ಳೋದು. ಫ್ರೆಂಡ್ಸ್, ನಾನು ನಿನ್ನೆ ವಿಡಿಯೋ ಮಾಡಿರೋದಕ್ಕೆ ನೋಡಿ ಗುರು ಇವತ್ತು 8 ಗಂಟೆಗೆಲ್ಲ ಎದ್ದಿದೆ. ಯಾವಾಗಲೇ ಒಂದ್ಸರಿ ಎದ್ದಿತ್ತು, ಪೂಜೆ ಮಾಡಬೇಕಾಗಿದೆ ಎದ್ದಿತ್ತು.
7 ಗಂಟೆಗೆ ಎದ್ದಿದ್ದೀನಿ ಇವತ್ತು.
ಫ್ರೆಂಡ್ಸ್, ನಾನು ನಿಜ ಹೇಳ್ತೀನಿ ಕೇಳಿ. ಪೂಜೆ ಮಾಡಿದ್ಮೇಲೆ ಬಂದು ಈ ದಿವಾನ್ ಮೇಲೆ ಕುತ್ಕೊಂಡು ವಾಪಸ್ ಹೋಗಿ ಮಲ್ಕೊಂಡಿತ್ತು.
ಎಲ್ಲ ಸುಳ್ಳು ಸುಳ್ಳು ಹೇಳ್ತಾ ತುಂಬ.
ಏನಮ್ಮ ಮಲ್ಕೊಂಡಿತ್ತು ಇಲ್ವಾ?
ಹ್ಞೂ ಹ್ಞೂ
ಮಲ್ಕೊಂಡಿತ್ತು ಫ್ರೆಂಡ್ಸ್. ಇವಾಗ ಬಂದು ಮತ್ತೆ ಕುತ್ಕೊಂಡೈತೆ. ಎದ್ದೋಗಿ ಅಲ್ಲುಜ್ಜೋಗು ಆ ಥರ ಎದ್ದಿದ ತಕ್ಷಣ ಬಂದು ಕುತ್ಕೋಬೇಡ ಅಂತ ನಾನು ಹೇಳಿದ್ರೆ ಯಾವಾಗ್ಲೂ ಹಿಂಗೆ ಫ್ರೆಂಡ್ಸ್ ಎದ್ದೇಳುತ್ತೆ, ಕುತ್ಕೊಂಡೇ ಇರುತ್ತೆ, ಕುತ್ಕೊಂಡೇ ಕತೆ ಕಾಳುತ್ತೆ. ಎದ್ದಿದ ತಕ್ಷಣ ಯಾವತ್ತೂ ಸೂರ್ಯಂಗೆ ನಾವು ಬಾಗಿಲಿಂದ ಹೊರಗಡೆ ಕಾಲಿಕ್ಕಿದ್ರೆ ಮುಖ ತೋರಿಸ್ಬಾರ್ದಂತೆ, ಮುಖಕ್ಕೆ ನೀರು ಹಾಕಿನೇ ನಾವು ತೋರಿಸ್ಬೇಕು.
ಇವಾಗ ನಾನು ಮಕ್ಕ ನೀರು ಹಾಕೊಂಡೆ ತೋರಿಸಿದ್ದು
ನೋಡಿ, ಇನ್ನು ಅಲ್ಲುಜ್ಜಿಲ್ಲ, ಹಂಗೆ ಟೀ ಕುಡ್ದೈತೆ ಆಯ್ತಾ, ಹಂಗೇ ಕುತ್ಕೊಂಡೈತೆ ಆಯ್ತಾ.
ಇಲ್ಲ.
ಹೇಳಿದ್ದನ್ನೇ ಹೇಳ್ಕೊಂಡು ಮಾಡಿದ್ದನ್ನೇ ಮಾಡ್ಕೊಂಡು ಕುತ್ಕೊಂಡಿದೆ.
ಸೋಮಾರಿ ಸ ಸ ಅಂತೇಳು.
ನಮ್ಮ ಮನೆಗೆ ನಂಬರ್ 1 ಸೋಂಬೇರಿ ಅಂದ್ರೆ ನನ್ನ ಗಂಡನೇ, ಇನ್ಯಾರು ಇಲ್ಲ.
ನನ್ನಿಂದ ನಮ್ಮ ಹೆಂಡತಿ ಸೆಕೆಂಡ್.
ನಿಜವಾಗ್ಲೂ ಫ್ರೆಂಡ್ಸ್ ಏನ್ ಗೊತ್ತಾ, ನೋಡಿ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಕಸ ಗುಡಿಸಿ, ನೀವು ನೋಡಿದ್ದೆ ವಿಡಿಯೋದಲ್ಲಿ, ಎದ್ದು ಸ್ನಾನ ಮಾಡಿ ಇಷ್ಟೊತ್ತಿಗೆ ಪೂಜೆ ಮಾಡಿ ಟೀ ಮಾಡಿ ಕುಡ್ದು ಇವಾಗ ಅಡುಗೆಗೆ ಇಕ್ಕಿದ್ದೀನಿ.
ಯಪ್ಪ ದೇವ್ರೆ.
ನಾನ್ ಡ್ರೈವರು. ನಾಳೆ ಡ್ಯೂಟಿ ಐತೆ ಅಂದ್ರೆ ಇರು ಒಂದ್ ನಿಮಿಷ.
ಫ್ರೆಂಡ್ಸ್, ಯಾರೆಲ್ಲ ಮನೇಲಿ ಡ್ರೈವರ್ ಇದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಅವ್ರು ನಿಮ್ಮ ಮನೆಯವರು ಅಕಸ್ಮಾತ್ ನೋಡ್ತಾ ಇದ್ರೆ ಕಮೆಂಟ್ ಮಾಡಿ, ಎಷ್ಟು ಜನ ಒಬ್ಬೊಬ್ಬರು ಒಂದೊಂದು ವಾರ 15 ದಿನ ಹೋಗೋರು ಇಲ್ಲ ಡೈಲಿ ಹೋಗೋರು ಎಷ್ಟು ಜನ ಈ ವಿಡಿಯೋ ನೋಡ್ತಿದ್ದೀರಾ ಡ್ರೈವರ್ಸು, ಕಮೆಂಟ್ ಮಾಡಿ ಹೇಳಿ ನೀವು ಎಷ್ಟು ಗಂಟೆಗೆ ಎದ್ದೇಳ್ತೀರಾ ಅಂತ.
ಏಯ್, ಅಲ್ಲೇನು ಪುಡ ಕೊಡ್ತಾವ ಬರ್ತದೆ.
ಪ್ರತಿ ದಿನನೂ ಲೇಟಾಗಿ ಎದ್ದರೂ ಪರವಾಗಿಲ್ಲ, ಬೇಗ ಬೆಳಗ್ಗೆ ಎದ್ದೇಳಬೇಕು ಅನ್ನೋದು ನಂದಿದು ಆಯಿತಾ. ಮನೇಲಿ ಮಹಾಲಕ್ಷ್ಮಿ ಎಷ್ಟು ದುಡಿದ್ರೂ ಇರಲ್ಲ ಬೆಳಗ್ಗೆ ಹೊತ್ತು ಎದ್ದಿಲ್ಲ ಅಂದರೆ. ನೀವು ಹೇಳಿ ನೋಡೋಣ.
ಏನು ಉಮಾ ಅದು?
ಇದು ಬೆಳ್ಳುಳ್ಳಿ ಖಾರ.
ಹಾಂ.
ನಿನ್ನೆ ಬೆಂಡೆಕಾಯಿ ಗೋಕುಲ್ ಮಾಡಿದ್ದೆ ಫ್ರೆಂಡ್ಸ್, ಸೂಪರ್ ಆಗಿದೆ ಅಂತ ಚೆನ್ನಾಗಿ ತಿಂದಾಕದ ಪಾಪ ತಿನ್ಲಿ, ಇನ್ನೊಂದು ಸ್ವಲ್ಪ ಇದೆ ಮಾಡೋಣ ಅಂತ.
ಹ್ಞೂ.
ಇಷ್ಟು ತುಂಬಿದ್ದೀನಿ, ಖಾಲಿ ಆಗೋಯ್ತು. ನಾನು ಆಗುತ್ತೆ ಎಲ್ಲದಕ್ಕೂ ಅನ್ಕೊಂಡಿದ್ದೆ.
ಇವಾಗ ಅದನ್ನ ತೇಲಿಸ್ಸೇ ಇಲ್ಲ ಅಂದರೆ ಎಣ್ಣೆಗೆ?
ಒಂದ್ ಸ್ಪೂನು ಇಲ್ಲ ಒಂದೊಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡೋದು, ಸಕ್ಕ ಟೇಸ್ಟ್ ಆಗಿರುತ್ತೆ.
ಹ್ಞೂ.
ಆ ಉಳ್ದಿರೋ ಅನ್ನ ಎಣ್ಣೆ ಇರುತ್ತಲ್ಲ, ಅದಕ್ಕೆ ಅನ್ನ ಹಾಕಿ ತಿಂದ್ರೆ ಇನ್ನೂ ಸೂಪರ್ ಆಗಿರುತ್ತೆ.
ಮತ್ತೆ ಏನೇನು ಹಾಕಿದೆ ಎಲ್ಲ?
ಬಡವ್ರ ಮನೆ ಊಟ ಖಾರ, ಉಪ್ಪು, ಮತ್ತೆ ಸ್ವಲ್ಪ ಒಂದು ಚಿಟಿಕೆ ಅರಿಶಿನ, ಆಮೇಲೆ ಮಾಮೂಲಿ ಖಾರದ ಪುಡಿ, ಬೆಳ್ಳುಳ್ಳಿ ಖಾರಕ್ಕೆ.
ಹ್ಞೂ. ಹಾಂ.
ಅದಕ್ಕೆ ಇದಕ್ಕೆ ಮಾತ್ರ ಇವಾಗ ಬೆಂಡೆಕಾಯಿಗೆ ಹೆಚ್ಚೋದಲ್ವಾ, ಅದಕ್ಕೆ ಸ್ವಲ್ಪ ಧನಿಯಾ ಪೌಡರ್ ಹಾಕಿದ್ದೀನಿ, ಇನ್ನೂ ಸೂಪರ್ ಆಗಿರುತ್ತೆ ಅಂತ.
ಆಯ್ತಾ, ಎಲ್ಲ ಮುಗೀತಾ? ತುಂಬ್ತಾ ಇನ್ನೂ ಇಲ್ವಾ?
ಇನ್ನೊಂದು ಇಷ್ಟಿದೆ.
ಮತ್ತೆ ಇವಾಗ ಕುಟ್ಟದ?
ಬಡವ್ರ ಮನೆ ಊಟ ಚಂದ, ಶ್ರೀಮಂತರ ಮನೆ ನೋಟ ಚಂದ ಅನ್ನಂಗೆ ಈ ಥರದ್ದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಆದ್ರೆ ಇಷ್ಟಪಟ್ಟು ತಿನ್ನೋರು ಇರ್ಬೇಕಷ್ಟೇ. ಎಲ್ಲಾನು ಇಷ್ಟಪಟ್ಟು ತಿಂದ್ರೆ ಎಲ್ಲ ಟೇಸ್ಟ್ ಆಗಿರುತ್ತೆ. ಕೊಡ್ತೀನಿ ಮಧ್ಯದಲ್ಲಿ ಸಿಲ್ಬಿಟ್ಟು ತಿನ್ಬೋದು. ದಬ ದಬ ಚಚ್ಬಿಡ್ತೀನಿ, ನಮ್ಮಮ್ಮನೇ ಎಷ್ಟೋ ಪರವಾಗಿಲ್ಲ.
ಹ್ಞೂ.
ಹೆಂಗೋ ವಿಡಿಯೋ ಮಾಡಿದ್ದಕ್ಕೆ ಇವತ್ತು ನೋಡಿ ಗುರು ಎದ್ಬಿಟ್ಟು ಕ್ಯಾಮ್ರಾಮ್ಯಾನ್ ಆಗೈತೆ, ಇಲ್ಲ ಅಂದರೆ ಅಷ್ಟೇ.
ನಮ್ಮ ಮನೆ ಬರೀ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಬದೆ. ಏನಾಗ್ತೈತೆ ಪ್ರಾಬ್ಲಮ್ ಹೇಳು ಅಂದರೆ ಹೇಳೋದಿಲ್ಲ. ಮೂಗಮ್ಮನ ಥರ ಮೂಗ್ತಾರೆ ಕುಂತಿರ್ತಾರೆ. ಏನು ವಟ ವಟ ಅಂತ ನನಗೆ ಬೈಯೋದೇ ಒಂದು ಕೆಲಸ ಅವಳಿಗೆ. ಹಿಂಗಾಗ್ತೈತೆ. ಬೆಳಗ್ಗೆ ಬೇಗ ಎದ್ದೋಳು.
ಮತ್ತೆ ಮಿಕ್ಸಿಲಿ ಹಿಡಿದ್ರೆ ಅಷ್ಟು ಟೇಸ್ಟ್ ಆಗಿರಲ್ಲ, ಈ ಥರ ಕಲ್ಲಲ್ಲಿ ರುಬ್ಬಿದ್ರೆ ಕುಟ್ಕೊಂಡು ಮಾಡಿದ್ರೆ ಇನ್ನೂ ಟೇಸ್ಟ್ ಆಗಿರುತ್ತೆ.
ನಿಜ ನಿಜ
ಸತ್ಯವಾಗ್ಲು. ಅವಾಗೆಲ್ಲ ನಿಮ್ಮ ಅಜ್ಜಿ ನಿಮ್ಮಮ್ಮ ಎಲ್ಲ ಕಲ್ಲ ಕರಿಯೋರ, ಇಲ್ಲಾಂದ್ರೆ ಮಿಕ್ಸಿಲಿ ಮಾಡ್ಕೊಡೋರ? ಹೇಳು.
ಮಿಕ್ಸಿಗೆ.
ಮಿಕ್ಸಿಲ? ನೀನು ಹುಟ್ಟದಾಗಿರೇ ಮಿಕ್ಸಿ ಬಂದ್ಬಿಟ್ಟಿತ್ತಾ? ನಮ್ಮನೆಗಿಲ್ಲ ಫ್ರೆಂಡ್ಸ್, ದೊಡ್ಡದೊಂದು ಒಳಕಲ್ಲಿತ್ತು, ಎಲ್ಲ ಅದರಲ್ಲೇ ಅರಿತಿದ್ವಿ, ಸಖತ್ ಟೇಸ್ಟ್.
ಇವಾಗ ಅದೆಲ್ಲ ಆಯಿತಾ? ಇನ್ನು ನುಣ್ಣಗೆ ಮಾಡಬೇಕು.
ಇನ್ನೊಂಚೂರು
ಬರೀ ಖಾರದ ಪುಡಿ ಖಾರದ ಪುಡಿನೇ ಐತೆ.
ಮತ್ತೆ ಹಂಗೆ ಇರೋದು ನುಣ್ಣಗಾದ್ರೆ ಬೆಳ್ಳುಳ್ಳಿ ಹಾಕಿದ್ರೆ ಇನ್ನು ಹೆಂಗಿರ್ತೈತೆ? ಏನ್ ನಮ್ ಗುರು ಹಿಡಿತಾ ಇದೀಯಾ? ನಮ್ ಗುರು ಒಂಥರ ಎಲ್ಲೋ ದುಬೈಯಲ್ಲೋ ಅಮೇರಿಕಾದಲ್ಲೋ ಬೇರೆ ಆಫ್ರಿಕಾದಲ್ಲೋ ಎಲ್ಲೋ ಹುಟ್ಟಿ ಏನು ಗೊತ್ತಿಲ್ಲ ಅನ್ನೋ ಥರ ಮಾಡುತ್ತೆ ಫ್ರೆಂಡ್ಸ್. ಹಂಗೆ ಕೋಪ ಬಂದ್ಬಿಡುತ್ತೆ ನಂಗೆ, ಏನ್ ಮಾಡ್ಲಿ. ಯಾವ್ದಾದ್ರು ಹಳ್ಳಿ ಹುಡುಗನ್ ನಾನು ಮದ್ವೆ ಆಗ್ಬೇಕಾಗಿತ್ತು. ಯಾವ್ದಿದು ಅರ್ಧ ಹಳ್ಳಿನೂ ಅಲ್ಲ ಅರ್ಧ ಸಿಟಿಯನ್ನೂ ಅಲ್ಲ ಅಂತದನ್ನ ಹೋಗಿ ಮದ್ವೆ ಆಗಿದ್ದೀನಿ. ಆ ಕಡೆಗೆ ನೀನ್ ಬಂದು ಹತ್ಕೊಂಡು ನಿಮ್ಮಮ್ಮನ ಹತ್ರ ಫೋನ್ ಮಾಡ್ಸಿ, ನಿಮ್ಮಮ್ಮ ಯಾಕೆ ಅಡ್ಗೆ ಮನೆ ಕುತ್ಕೊಂಡು ನನ್ ಮಗ ಅಳ್ತಿದ್ದಾನೆ, ನನ್ ಮಗನ್ನ ಯಾವಾಗ ಫ್ಯಾಕ್ಟ್ರಿಗೆ ಹೋದಾಗ ನೀನ್ ಹತ್ತಿರ್ಲಿಲ್ಲ, ನಾನು ನಿನ್ ಬೇಡ ಅಂತ ಹೇಳ್ದಾಗ ಕರೆಕ್ಟಾಗಿ ಹೇಳು, ಹತ್ತಿದ್ಯಾ ಇಲ್ವಾ?
ನಿನ್ನ ಮದುವೆ ಆಗೋ ಅಂತ ಯಾರು ಹೇಳಿದ್ರು? ಆಗ್ಬಾರ್ದಾಗಿತ್ತು. ಅಮ್ಮಮ್ಮಮ್ಮಮ್ಮ ಇದೆ ಅಲ್ಲ, ಇಲ್ಲ ಬಿಡು ಉಮ್ಮ. ಇಲ್ಲ ಇಲ್ಲ,
ಫ್ರೆಂಡ್ಸ್, ನಮ್ಮ ಮನೆಯವ್ರು ಏನ್ ಮಾಡಿದ್ರು ಗೊತ್ತಾ? ಒಂದ್ಸರಿ ನಾನು ಬೇಡ ಅಂದಿದ್ದೆ ಇವ್ರಿಗೆ, ನನ್ನ ಜೊತೆ ಮಾತಾಡಬೇಡ, ಏನಕ್ಕೆ ಹಿಂಗೆ ಬೇಜಾರ್ ಮಾಡ್ಕೊಂಡು ನೀನ್ ನನಗೆ ಬೇಡವೇ ಬೇಡ ಅಂತಂದು ಹೇಳಿ ಮನೆ ಬಂದ್ಬಿಟ್ಟಿದ್ದೆ. ಫೋನ್ ರಿಸೀವ್ ಮಾಡ್ತಾ ಇರ್ಲಿಲ್ಲ. ಅವಾಗ ಚೆನ್ನಾಗಿ ಹತ್ಕೊಂಡು ಕೈಯೆಲ್ಲ ಕುಯ್ಕೊಂಡಿದ್ದಾರೆ ಫ್ರೆಂಡ್ಸ್ ಇವರು. ಕೈಯೆಲ್ಲ ಕುಯ್ಕೊಂಡು ಅಡುಗೆ ಮನೆ ಕೂತ್ಕೊಂಡು ಅಳ್ತಾ ಇದ್ರು.
ಪ್ರೇಮ ಪಾಗಲ್. ನನ್ನ ಹೆಂಡತಿಗೋಸ್ಕರ ನಾನು ನಮ್ಮಮ್ಮಂಗೆ ನನ್ನ ಪ್ರೀತಿ ತೋರಿಸ್ತೀನಿ, ಅವಳು ನನ್ನ ಮ್ಯಾಗ ಐತೆ ಇಲ್ವ ತೋರ್ಸೋದೇ ಇಲ್ಲ ಫ್ರೆಂಡ್ಸ್.
ಆಮೇಲೆ ಕೈಯೆಲ್ಲ ಕುಯ್ಕೊಂಡು ಎಷ್ಟು ಮಾರ್ಕ್ ಇದೆ ಗೊತ್ತಾ ಕೈಯಲ್ಲಿ. ಮತ್ತೆ ಮದ್ವೆ ಹೊಸ್ರಲ್ಲೂ ಅಷ್ಟೇ, ಏನೋ ಬೇಜಾರಕ್ಕೆ ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ಬಿಡ್ತೀನಿ ಅಂತ ಅಂದಾಗ ಅವಾಗ ಒಂದ್ಸರಿ ಕುಯ್ಕೊಂಡ್ಬಿಟ್ಟಿದ್ರು.
ಇಲ್ಲಿ ನೋಡಿ ಫ್ರೆಂಡ್,
ಇವಾಗ ಬಿಲ್ಡಪ್ ಜಾಸ್ತಿ ನಮ್ಮ ಮನೆಯವ್ರದ್ದು.
ಇವೇ ಕೊಯ್ ಕಡಿರೋದು ನೋಡಿ.
ನಾನು ಹಂಗೆಲ್ಲ ಕುಯ್ಕೊಳಕ್ ಗೀಕೊಳಕ್ ಸೀನ್ ಇಲ್ಲ ಫ್ರೆಂಡ್ಸ್ ನನಗೆ.
ನೀವು ಏಕ್ ಮಾರ್ದು ಒಂದು ತುಕಡ
ಮಕ್ಕಳು ಹೆಂಗ್ ಮಾತಾಡ್ತೀನಿ ಸುಮ್ಮನೆ ಆಯ್ತೀನಿ ಅಷ್ಟೇನೆ. ಸ್ವಚ್ಛವಾಗಿ ಪಟ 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 ಯಾರು ಮಾತಾಡ್ತಾರೆ ಅವ್ರ ಮನ್ಸಲ್ಲಿ ನಿಜವಾಗ್ಲೂ ಕಲ್ಮಶನೇ ಇರಲ್ಲ, ವಿಷ ಅನ್ನೋ ಬುದ್ಧಿನೇ ಇರಲ್ಲ.
ಎಲ್ಲ ಇರುತ್ತಾ? ಆಯ್ತಾ ಅಮ್ಮಿ, ರುಬ್ಬಿದ್ದಾಯ್ತಾ?
ಆಯ್ತು, ಅಲ್ಲೇ ಕಟ್ ಮಾಡಿ. ಫ್ರೆಂಡ್ಸ್, ಟಿಫಿನ್ ಆಯಿತು. ಟಿಫಿನ್ ಆಗಿಬಿಟ್ಟು ಬಂದು ಇಲ್ಲಿ ಹೊರಗಡೆ ಕುತ್ಕೊಂಡಿದ್ದೀನಿ. ಇವಾಗ ಗುರು ಗೋಕುಲ್ಗೆ ಮಲಗಿಸ್ಬಿಟ್ಟು ಅವ್ರು ಕೂಡ ಮೊಬೈಲ್ ನೋಡ್ತಾ ಇದ್ದಾರೆ ಮಲ್ಕೊಂಡು. ಹಗ್ಲುತ್ತಲ್ಲಿ ಮಲ್ಕೊಳೋದು ಅಷ್ಟೊಂದು ಒಳ್ಳೆಯದಲ್ಲ. ಇವಾಗೊಂದು 12 ಗಂಟೆ ಆಗಿದೆ. ಹಂಗಾಗಿ ನಾಷ್ಟ ಮಾಡಿಕೊಂಡು ಬಂದು ಮೆಟ್ಲ ಹತ್ರ ಕುತ್ಕೊಂಡಿದ್ದೆ. ಇಷ್ಟೊತ್ತವರೆಗೂ ಕೂದಲು ಆರಿಸ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ತಲೆ ಸ್ನಾನ ಮಾಡ್ತೀನಲ್ವ ಪೂಜೆಗಂತ, ಹಾಗಾಗಿ ಕೂದಲು ಚೆನ್ನಾಗಿ ಒಣಗಬೇಕು, ಇಲ್ಲ ಹುಷಾರಿಲ್ದಂಗೆ ಆದರೆ ಅದನ್ನು ಯಾರು ನೋಡ್ಕೊಳ್ತಾರೆ ಅಂತ ಇದು ಕೂದಲು ಅರಗಿಸ್ತಾ ಇದ್ದೀನಿ. ತಲೆ ಯಾಕೋ ಒಂಥರ ಭಾರ ಥರ ಇದೆ, ಯಾಕಂತ ಗೊತ್ತಿಲ್ಲ. ಒಂದು 2-3 ದಿನದಿಂದ ಕಂಟಿನ್ಯೂ ಆಗಿ ತಲೆಗೆ ನೀರು ಹಾಕ್ತಾನೇ ಇದ್ದೀನಲ್ಲ. ಒಂದಿನ ಬಿಟ್ಟು ಒಂದಿನ, ಇಲ್ಲ ವಾರದಲ್ಲಿ 3-4 ದಿನ ಮಾತ್ರ ತಲೆ ಸ್ನಾನ ಮಾಡ್ತಿದ್ದೆ, 3 ದಿನ ಮಾಡ್ತಾಯಿದ್ದೆ. ಇವಾಗ ಡೈಲಿ ಆಗೋಗಿದೆ. ಪೂಜೆ ಮಾಡೋಣ ಬಿಡು ಮಾಡೋಣ ಬಿಡು ಅಂತ ತಲೆಗೆ ಸ್ನಾನ ಮಾಡ್ತಾನೆ ಇರ್ತೀನಲ್ವ, ತಲೆ ಒಂಥರ ದಿಮ್ಮಂತ ಇದೆ. ಮಲಗಿದ್ರೆ ಅಷ್ಟೊತ್ತು ಹಗ್ಲೊತ್ತಲ್ಲಿ ಇಷ್ಟೊಂದು ಒಳ್ಳೇದಲ್ಲ ಮಲಗೋದು ಅಂತ ಸುಮ್ಮನೆ ಬಂದು ಕೂದಲು ಆರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಇನ್ನೂ ಸ್ವಲ್ಪ ಹೊತ್ತು ವೀಡಿಯೋ ಮಾಡೋಣ ಅಂದ್ಕೊಂಡೆ, ಒಂದು ಕಾಲ್ ಬಂತು ಅರ್ಜೆಂಟಾಗಿ, ನಾವು ಹೊರಗಡೆ ಹೋಗ್ತಾ ಇದ್ದೀವಿ, ಹಾಗಾಗಿ ಇಲ್ಲಿಗೆ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ವೀಡಿಯೋ ನೋಡಿಲ್ಲ ಪ್ಲೀಸ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ವೀಡಿಯೋ ನೋಡಿಲ್ಲ thank you so much. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮ್ಮ ಪುಟ್ಟ ಫ್ಯಾಮ್ಲಿನ ನೀವೆಲ್ಲ ಸಪೋರ್ಟ್ ಮಾಡಿ, ನೀವೆಲ್ಲ ಬೆಳೆಸಬೇಕು. ದಯವಿಟ್ಟು ಸಪೋರ್ಟ್ ಮಾಡಿ. Bye bye friends.